ಹೆಲೋ ಗೆಳೆಯರೇ, ಎಲ್ಲರಿಗೂ ನಮಸ್ಕಾರ. Welcome to Priya Raghu Education and Information YouTube channel. ಇಂದಿನ ವಿಷಯ ಬೀಳ್ಕೊಡುಗೆ ಸಮಾರಂಭ ಕುರಿತು ಕಿರುಭಾಷಣ. ಮೊದಲಿಗೆ ಎಲ್ಲರಿಗೂ ಬೀಳ್ಕೊಡುಗೆ ಸಮಾರಂಭಕ್ಕೆ ನಲ್ಮೆಯ ಸ್ವಾಗತ, ಸುಸ್ವಾಗತ. ವೇದಿಕೆ ಮೇಲೆ ಉಪಸ್ಥಿತರಿರುವ ಮುಖ್ಯೋಪಾಧ್ಯಾಯರೇ, ಶಿಕ್ಷಕರೇ, ಪೋಷಕರೇ, ಅತಿಥಿಗಳೇ ಹಾಗೂ ನನ್ನ ಸ್ನೇಹಿತ ಬಳಗವೇ, ಎಲ್ಲರಿಗೂ ಶುಭೋದಯಗಳು. ಗೆಳೆತನದ ಉಯ್ಯಾಲೆಯಲ್ಲಿ ತೇಲಾಡಿ, ಶಿಕ್ಷಕರ ಅನುಭವದ ಮಾತು ಕೇಳಿ, ಸಾವಿರ ನೆನಪಿನ ಗೋಪುರ ಕಟ್ಟಿ, ತುಸು ಮುನಿಸಿನ ಮುಖವ ಕಮಲದಂತೆ ಅರಳಿಸಿ, ಮತ್ತೆ ಆ ದಿನಗಳ ನಿರೀಕ್ಷೆಯಲ್ಲಿ ಕಣ್ಣಂಚಿನಲ್ಲಿ ನೀರು ತರಿಸಿದ ಸಂದರ್ಭವೇ ಈ ಬೀಳ್ಕೊಡುಗೆ ಸಮಾರಂಭ. ಶಾಲೆ ಎಂದಾಗ ನೆನಪಿಗೆ ಬರುವುದು ಶಿಕ್ಷಕರು, ಮಕ್ಕಳ ಜೀವನ ರೂಪಿಸುವ ರೂವಾರಿಗಳು. ಶಿಕ್ಷಕರ ಬಗ್ಗೆ ಅಬ್ದುಲ್ ಕಲಾಂ ಅವರು ಒಂದು ಮಾತು ಹೇಳುತ್ತಾರೆ. ಒಂದು ದೇಶ ಭ್ರಷ್ಟಾಚಾರ ಮುಕ್ತವಾಗಿ ಮತ್ತು ಸುಂದರ ಮನಸ್ಸಿನ ದೇಶವಾಗಬೇಕಾದರೆ ಮೂರು ಪ್ರಮುಖ ಸಾಮಾಜಿಕ ಸದಸ್ಯರು ಬದಲಾವಣೆಯನ್ನು ತರಬಹುದು ಎಂದು ನಾನು ಬಲವಾಗಿ ಭಾವಿಸುತ್ತೇನೆ. ಅವರು ತಂದೆ, ತಾಯಿ ಮತ್ತು ಶಿಕ್ಷಕರು. ನಮ್ಮ ಶಿಕ್ಷಣದ ಬಗ್ಗೆ ಮತ್ತು ವಿದ್ಯಾರ್ಥಿಗಳ ಜೀವನ ರೂಪಿಸುವಲ್ಲಿ ಅವರ ಅಭಿವೃದ್ಧಿಗಾಗಿ ದಣಿವಿಲ್ಲದೆ ತಮ್ಮನ್ನು ತಾವು ಅರ್ಪಿಸಿಕೊಂಡ ನನ್ನೆಲ್ಲ ನೆಚ್ಚಿನ ಶಿಕ್ಷಕರಿಗೆ ಹೃದಯಪೂರ್ವಕ ಕೃತಜ್ಞತೆಗಳನ್ನು ತಿಳಿಸುತ್ತೇನೆ. ನೀವು ನಮಗೆ ನೀಡಿದ ಮಾರ್ಗದರ್ಶನ, ಜ್ಞಾನ ಮತ್ತು ಬೆಂಬಲಕ್ಕಾಗಿ ಧನ್ಯವಾದಗಳು. ಬದುಕಿಗೆ ದಾರಿ ತೋರಿದ ಗುರುಗಳು ನೀವು, ಜ್ಞಾನದ ಬೆಳಕು ಹರಿಸಿದ ಜ್ಞಾನಿಗಳು ನೀವು, ನನ್ನ ವ್ಯಕ್ತಿತ್ವವನ್ನು ರೂಪಿಸಿದ ಶಿಲ್ಪಿಗಳು ನೀವು. ನಿಮ್ಮನ್ನು ನನ್ನ ಕೊನೆಯುಸಿರಿರುವವರೆಗೂ ಮರೆಯಲು ಸಾಧ್ಯವಿಲ್ಲ. ನನ್ನ ಸ್ನೇಹಿತರ ಬಗ್ಗೆ ಹೇಳುವುದಾದರೆ, ನನ್ನ ಗೆಳೆಯ ಗೆಳತಿಯರು ಸಮುದ್ರದಲ್ಲಿ ಸಿಗುವ ಮುತ್ತುಗಳಂತೆ. ಯಾವ ಒಂದು ಮುತ್ತು ಕಾಣೆಯಾದರೂ ಸಮುದ್ರವೇ ಖಾಲಿ ಖಾಲಿ. ಹಾಗೆಯೇ ಎಲ್ಲರೊಡನೆ ಸ್ನೇಹದ ಮನೋಭಾವನೆ, ನಾವೆಲ್ಲ ಒಂದೇ ಕುಟುಂಬದವರು ಎಂಬಂತೆ ವಿದ್ಯಾಭ್ಯಾಸ ಮುಗಿಸುವುದರ ಜೊತೆಗೆ ಬಾಂಧವ್ಯವನ್ನು ಕಟ್ಟಿಕೊಂಡಿದ್ದೇವೆ. ಮೊದಲಿಗೆ ಬೀಳ್ಕೊಡುಗೆ ಸಮಾರಂಭ ಎಂದಾಗ ಅಳು ಬಂತು. ಆದರೂ ಒಂದಿಷ್ಟು ಖುಷಿ. ಗೆಳೆಯರಿಂದ, ಶಾಲೆಯಿಂದ ದೂರವಾಗುತ್ತೇವೆ ಎಂಬ ಬೇಜಾರು ಒಂದೆಡೆಯಾದರೆ, ಉನ್ನತ ವ್ಯಾಸಂಗಕ್ಕಾಗಿ ತೆರಳುತ್ತಿದ್ದೇವೆ ಎಂಬ ಖುಷಿ ಇನ್ನೊಂದೆಡೆ. ಈ ಶಾಲೆಗೆ ಕಾಲಿಡುವ ಮುನ್ನ ತುಂಬ ಮುಗ್ಧೆಯಾಗಿದ್ದೆ. ಹತ್ತು ಜನರು ಮುಂದೆ ನಿಂತರೆ ಮಾತನಾಡಲು ಮಾತು ಬರುತ್ತಿರಲಿಲ್ಲ. ಸಭೆ ಸಮಾರಂಭಗಳಲ್ಲಿ ಭಾಷಣ ಮಾಡಲು ಆಗುತ್ತಿರಲಿಲ್ಲ. ಆದರೆ ಈ ಶಾಲೆ ಉತ್ತಮ ಅವಕಾಶ ನೀಡಿತು. ಮುಕ್ತವಾಗಿ ಮಾತನಾಡಲು ಧೈರ್ಯ ಬಂತು. ಇದಕ್ಕೆ ಕಾರಣ ನನ್ನ ಶಿಕ್ಷಕರ ಮಾರ್ಗದರ್ಶನ ಮತ್ತು ನನ್ನ ಸ್ನೇಹಿತರ ಸಹಕಾರ. ಅವರ ಸ್ಫೂರ್ತಿಯಿಂದ ನಾನು ಮಾತನಾಡುವಂತಾದೆ. ಪಠ್ಯ ಮಾತ್ರವಲ್ಲದೆ ಪಠ್ಯೇತರ ಚಟುವಟಿಕೆಗಳಲ್ಲೂ ಭಾಗವಹಿಸಲು ಸುವರ್ಣಾವಕಾಶ ಲಭಿಸಿತು. ಈ ದಿನಗಳನ್ನು ಎಂದೆಂದಿಗೂ ಮರೆಯಲಾರೆ.
ನನ್ನ ಕಿರಿಯರಿಗೆ ಒಂದು ಕಿವಿ ಮಾತು. ಶಿಕ್ಷಕರು ಹೇಗೆ ಹೇಳುತ್ತಾರೋ ಹಾಗೆ ಕೇಳಿ, ಆಗ ಮಾತ್ರ ನಿಮ್ಮ ಭವಿಷ್ಯ ಉಜ್ವಲವಾಗುತ್ತದೆ. ಅವರ ಮಾರ್ಗದರ್ಶನ ನಮ್ಮ ಭವಿಷ್ಯ ರೂಪಿಸುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ. ಸಾವಿರ ದಿನ ಅಧ್ಯಯನದಲ್ಲಿ ತೊಡಗಿರುವುದಕ್ಕಿಂತ ಒಂದು ದಿನ ಒಳ್ಳೆಯ ಗುರುವಿನ ಜೊತೆ ಇದ್ದರೆ ಸಾಕು. ಜಪಾನಿ ಗಾದೆಯಂತೆ ಇಂತಹ ಒಳ್ಳೆಯ ಗುರುಗಳನ್ನು ಪಡೆದಿದ್ದೇವೆ. ಅವರ ಜೊತೆಗಿರಿ, ನಿಮ್ಮ ಜ್ಞಾನ ದಿನೇ ದಿನೇ ಹೆಚ್ಚಾಗುತ್ತದೆ. ಹುಡುಕುವ ಪ್ರೀತಿಗಿಂತ ಜೊತೆಗಿರುವ ಸ್ನೇಹ ಚಂದ, ಕಾಣುವ ಕನಸಿಗಿಂತ ಕಾಣದಿರುವ ಕಲ್ಪನೆ ಚಂದ, ಬರೆಯುವ ಬರಹಕ್ಕಿಂತ ಅಳಿಸಲಾಗದ ನೆನಪು ಚಂದ. ಎಷ್ಟು ಸಮಯದಿಂದ ಜೊತೆಗಿದ್ದೇವೆ ಎನ್ನುವುದು ಗೆಳೆತನವಲ್ಲ, ಎಷ್ಟು ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದೀರಿ ಎನ್ನುವುದೇ ನಿಜವಾದ ಗೆಳೆತನ. ಹಾಗೆಯೇ ನಮ್ಮ ಗೆಳೆತನ ಕೂಡ ಮೂರು ವರ್ಷಗಳ ಕಾಲ ಒಟ್ಟಿಗೆ ಇದ್ದು ಒಬ್ಬರಿಗೊಬ್ಬರು ಅರ್ಥ ಮಾಡಿಕೊಂಡು ಸಹಾಯ ಮಾಡುವ ಗುಣ ನಮ್ಮಲ್ಲಿದೆ. ಅದು ಕೊನೆಯವರೆಗೂ ಹೀಗೇ ಇರಲಿ. ಜೀವನದಲ್ಲಿ ಅಗಲಿಕೆ ಅನಿವಾರ್ಯ, ಆದರೆ ಈ ಅಗಲಿಕೆಗೆ ಉತ್ತಮವಾದ ಅರ್ಥವಿದೆ. ನನ್ನ ಎಲ್ಲ ಸ್ನೇಹಿತರ ಭವಿಷ್ಯ ಉಜ್ವಲವಾಗಲಿ ಎಂದು ದೇವರಲ್ಲಿ ಪ್ರಾರ್ಥಿಸುತ್ತೇನೆ. ಹಾಗೂ ನನ್ನೆಲ್ಲ ನೆಚ್ಚಿನ ಗುರುವೃಂದಕ್ಕೆ, ಬೋಧಕೇತರ ಸಿಬ್ಬಂದಿ ವರ್ಗದವರಿಗೆ, ಸ್ನೇಹಿತರಿಗೆ ಹೃತ್ಪೂರ್ವಕ ಧನ್ಯವಾದ ತಿಳಿಸುತ್ತಾ, ಈ ಸಮಯದಲ್ಲಿ ನನ್ನ ಭಾವನೆಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಲು ಅವಕಾಶ ಕಲ್ಪಿಸಿದ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸುತ್ತಾ ನನ್ನ ಮಾತುಗಳನ್ನು ಮುಗಿಸುತ್ತೇನೆ. Thank you. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಹೆಚ್ಚಿನ ವಿಡಿಯೋಗಳಿಗಾಗಿ ಚಾನಲ್ನ ಸಪೋರ್ಟ್ ಮಾಡಿ. Thank you, thank you for watching.
Following the leader down eighth Street to get what we can. Crawl up the walls, make a few calls to the man. Promising the